ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ನರ್ಸಿಂಗ್ ಗುರುಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ಕೆಲವೊಂದು ಸಬ್ಜೆಕ್ಟಲ್ಲಿ ಸ್ಮಾಲ್ ಸ್ಮಾಲ್ ಸಬ್ಜೆಕ್ಟಿಗೆ ಟಚ್ ಮಾಡೋಣ ಎನ್ನುವಂಥ ಒಂದು ಇಂಟ್ರೆಸ್ಟಿಂದ ಇವತ್ತು ನಾನು ಒಂದು ಟಾಪಿಕನ್ನು ಡಿಸ್ಕಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ನರ್ಸಸ್ಗಳಿಗೆ ಅಥವಾ ಪ್ಯಾರಾಮೆಡಿಕಲ್ ಸ್ಟಾಫ್ಗಳಿಗೆ ಅಥವಾ ನರ್ಸ್ ವಿದ್ಯಾರ್ಥಿಗಳಿಗೆ ಇದು ಒಂದು ಯೂಸ್ಫುಲ್ ಆದಂಥ ಟಾಪಿಕ್ ಆಗಲಿದೆ ಸ್ನೇಹಿತರೆ. ಕಾರಣ, ನಾವು ಕ್ಲಾಸಸ್ಸಲ್ಲಿ, ನರ್ಸಿಂಗ್ ಕ್ಲಾಸಸ್ಸಲ್ಲಿ, ಪ್ಯಾರಾಮೆಡಿಕಲ್ ಕ್ಲಾಸಸ್ಸಲ್ಲಿ ನಾವು ಕೇಳ್ತಿರ್ತೀವಿ, ಆಮೇಲೆ ಅದರ ಬಗ್ಗೆ ಅರ್ಥ ಮಾಡಿಕೊಂಡು ನೋಟ್ಸ್ ಮಾಡ್ಕೋತೀವಿ, ಆಮೇಲೆ ಎಕ್ಸಾಮ್ಗೋಸ್ಕರ ಪ್ರಿಪೇರ್ ಮಾಡ್ತೀವಿ. ಹಾಸ್ಪಿಟಲಲ್ಲಿ ಬಂದು ಕೆಲಸ ಮಾಡ್ತಾ ಇರುವಾಗ, ಆ್ಯಸ್ ಎ ಬೆಡ್ ಸೈಡ್ ನರ್ಸಾಗಿ ಕೆಲಸ ಮಾಡುತ್ತಿರುವಾಗ ಕೆಲವೊಂದು ಅಂಶಗಳು, ಕೆಲವೊಂದು ಕ್ವಶನ್ ಮಾರ್ಕ್ ನಮ್ಮ ಮನಸ್ಸಿನಲ್ಲಿರುತ್ತೆ ಸ್ನೇಹಿತರೆ. ಓದಿರ್ತೀವಿ ಅಥವಾ ಲೆಕ್ಚರನ್ನು ಕೇಳಿರ್ತೀವಿ, ಬಟ್ ಅದನ್ನು ಕರೆಕ್ಟಾಗಿ ಆನ್ಸರ್ ಮಾಡಲಿಕ್ಕೆ ಕೆಲವೊಬ್ಬರಿಗೆ ಆಗಲ್ಲ. ಸೊ ಅದನ್ನು ಮನಗಂಡು ನಾನು ಹೀಗೆ ಸಬ್ಜೆಕ್ಟ್ ನೋಡ್ತಾ ಹೋಗ್ತಾ ಇದ್ದೆ. ಅದರಲ್ಲಿ ನನಗೆ ಸಿಕ್ಕಂಥ ಒಂದು ಟಾಪಿಕ್ ಏನು ಅಂತಂದರೆ enema, an overview and its purpose. Enema ಅಂದರೆ ಏನು, ಇದರ ಓವರ್ವ್ಯೂ ಏನು, ಇದರ ಪರ್ಪಸ್ ಏನು ಹೇಳಬೇಕೆನ್ನಿಸ್ತು. ಅದನ್ನು ನೋಡಿಕೊಂಡು ಆ ಒಂದು ಟಾಪಿಕನ್ನು ಪ್ರಿಪೇರ್ ಮಾಡಿಕೊಂಡೆ. ಸೊ ನಿಮ್ಮೊಂದಿಗೆ ಇಲ್ಲಿ Nursing Views ಕನ್ನಡ YouTube ಚಾನಲ್ಲಿ ಅದರ ವಿಶ್ಲೇಷಣೆ ಮಾಡಿ ಈ ಒಂದು ಟಾಪಿಕ್ ನಿಮ್ಮೊಂದಿಗೆ ನಾನು ಹಂಚಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ನನ್ನ ಭಾಷೆ, ನನ್ನ ಮಾತಾಡುವಂತಹ ಶೈಲಿ, Nursing Views ಕನ್ನಡ YouTube ಚಾನಲ್ಲಿ ಬರುವಂತಹ ಸಬ್ಜೆಕ್ಟ್ಗಳು ನಿಮಗೆ ಇಂಟ್ರೆಸ್ಟಿಂಗ್ ಅನಿಸಿದರೆ ದಯವಿಟ್ಟು ಇದನ್ನು ಕಂಪ್ಲೀಟ್ ವಿಡಿಯೋ ನೋಡಿಕೊಂಡು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಸ್ನೇಹಿತರೆ. ಆಮೇಲೆ ಯಾರಾದರೂ ಹೊಸದಾಗಿ ಈ ಒಂದು ವಿಡಿಯೋಸ್ಗಳು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಹಂಚ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ ನಿಮಗೆ ಯಾವ ಸಬ್ಜೆಕ್ಟ್ ಮೇಲೆ ವಿಡಿಯೋಸ್ಗಳು ಬೇಕು, so that I will try my best to do lot of videos on your interesting subject. Anyway ಸ್ನೇಹಿತರೆ, ಬನ್ನಿ ನೋಡೋಣ ಎನಿಮಾ ಅಂದರೆ ಏನು, ಇದರ ಓವರ್ ವ್ಯೂ, ಇದರ ಪರ್ಪಸ್ಸು ಏನಕ್ಕೆ ನಾವು ಕೊಡ್ತೀವಿ. What is an enema? A enema is a medical procedure where liquid is introduced ಸ್ನೇಹಿತರೆ, enema is a medical procedure where liquid is introduced into the rectum through the anus to stimulate bowel movement or administer a medication. ಅಂದರೆ ಎನಿಮಾ ಒಂದು ಮೆಡಿಕಲ್ ಪ್ರೊಸೀಜರ್ ಆಗಿದೆ. ಒಂದು ಲಿಕ್ವಿಡನ್ನು ನಮ್ಮ ಗುದದ್ವಾರದ ಭಾಗದಿಂದ ಇಂಟ್ರೊಡ್ಯೂಸ್ ಮಾಡ್ತೀವಿ ಟು ಸ್ಟಿಮ್ಯುಲೇಟ್, ಆ ಒಂದು ಭಾಗದಲ್ಲಿ ಬವಲ್ ಸ್ಟಿಮ್ಯುಲೇಟ್ ಆಗಬೇಕು, ಮೂಮೆಂಟ್ ಆಗಬೇಕು, ಬವಲ್ ಮೂಮೆಂಟ್ ಆಗಬೇಕು ಅಥವಾ ಅಡ್ಮಿನಿಸ್ಟರ್ ಮೆಡಿಕೇಷನ್, ಆ ಒಂದು ಮೆಡಿಷನ್ ಕೊಡಲಿಕ್ಕೆ ನಾವು ಎನಿಮಾ ಕೊಡ್ತೀವಿ ಎನ್ನುವಂಥ ಒಂದು ಮಾತನ್ನು ಇದರಲ್ಲಿ ಹೇಳ್ತಾ ಇದ್ದಾರೆ. Why is an enema given? ಯಾಕೆ ನಾವು ಈ ಎನಿಮಾವನ್ನು ಕೊಡ್ತೀವಿ? ಸ್ಟಿಮ್ಯುಲೇಟ್ ಡಿಫೆಕ್ಷನ್, ಸ್ಟಿಮ್ಯುಲೇಟ್ ಮಾಡಲಿಕ್ಕೆ. ಆ ಡಿಫೆಕ್ಷನ್ ಅಂತಂದರೆ ಕೆಲವರು ಎವ್ರಿ ಡೇ ನಾವು ಮೋಷನ್ಗೆ ಹೋಗ್ತೀವಿ, ನಾವು ಮಲ ವಿಸರ್ಜನೆ ಮಾಡ್ತೀವಿ. ಕೆಲವರಿಗೆ ಮಲ ವಿಸರ್ಜನೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಕೆಲವೊಂದು ಮೆಡಿಕಲ್ ಕಂಡೀಷನ್ನಿಂದ ಅಥವಾ ಕೆಲವೊಂದು ಕಾನ್ಸ್ಟಿಪೇಟೆಡ್ ಆಗಿ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ 3 ದಿವಸ 4 ದಿವಸ ನಮಗೆ ಮಲ ವಿಸರ್ಜನೆ ಮಾಡಲಿಕ್ಕೆ ಕಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ ನಾವು ಕೊಡೋದು ಎನಿಮಾ ಸ್ನೇಹಿತರೆ. ಸೊ ಎನಿಮಾ ಆ ಒಂದು ಪ್ಲೇಸಲ್ಲಿ ಡಿಫೆಕ್ಷನ್ ಸ್ಟಿಮ್ಯುಲೇಟ್ ಮಾಡಲಿಕ್ಕೆ ಕೊಡ್ತೀವಿ. Helps in treating constipation. ಇದು ಒಂದು ಕಾನ್ಸ್ಟಿಪೇಷನ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಒಂದು ಸಹಾಯಕಾರಿಯಾದಂಥ ಒಂದು ಮೆಡಿಕಲ್ ಪ್ರೊಸೀಜರ್ ಆಗಿದೆ. Example, simple evacuate enema. Simply evacuate ಮಾಡುತ್ತೆ, ಅದಕ್ಕೆ ಎನಿಮಾ ಕೊಡ್ತೀವಿ. ಸಾಫ್ಟ್ ಆ್ಯಂಡ್ ಹಾರ್ಡ್ ಸ್ಟೂಲ್ಸ್, ಕೆಲವೊಬ್ಬರಿಗೆ ಮಲವಿಸರ್ಜನೆ ಮಾಡದೆ ಸುಮಾರು 2 ದಿವಸ, 4 ದಿವಸ ಅಥವಾ 10 ದಿವಸಗಳ ಕಾಲ ಮಲವಿಸರ್ಜನೆ ಮಾಡದೆ ತುಂಬ ಗಟ್ಟಿಯಾದಂಥ ಮಲ ಆಗಿರುತ್ತೆ. ಅದನ್ನು ಸಾಫ್ಟ್ ಮಾಡಲಿಕ್ಕೆ ಕೂಡ ನಾವು ಈ ಒಂದು ಎನಿಮಾವನ್ನು ಯೂಸ್ ಮಾಡ್ತೀವಿ ಸ್ನೇಹಿತರೆ. Facilitate the passage of the hardened stool. So ಆ ಒಂದು ಪ್ಯಾಸೇಜ್ ಕ್ರಿಯೇಟ್ ಮಾಡಿ ಯಾವುದು ಹಾರ್ಡ್ ಆಗಿರುವಂಥ ಮಲ ಇದೆ ಅದಕ್ಕೆ ಒಂದು ಪ್ಯಾಸೇಜ್ ಕ್ರಿಯೇಟ್ ಮಾಡಿ ದಾರಿ ಮಾಡಿಕೊಟ್ಟು ಹೊರಗೆ ಬರುವಂಥ ಒಂದು ಪ್ರಯತ್ನ ಮಾಡ್ತೀವಿ ಈ ಎನಿಮಾದಿಂದ. ಎಕ್ಸಾಂಪಲ್ ಆಯಿಲ್ ಎನಿಮಾ, ಯಾವುದು ನಾವು ಆಯಿಲ್ ಎನಿಮಾ ಕೊಟ್ಟು ಅದರಿಂದ ಈ ಒಂದು ಪ್ರಯತ್ನ ಮಾಡ್ತೀವಿ. ಆಮೇಲೆ ಅಡ್ಮಿನಿಸ್ಟರ್ ಮೆಡಿಕೇಷನ್ ಅಂದರೆ ಕೆಲವೊಂದು ಮೆಡಿಕೇಷನ್ ನಮ್ಮ ಗುದದ್ವಾರದಿಂದ ಕೊಡುತ್ತೀವಿ, ಅದನ್ನು to administer medication used for delivering drugs directly into the system. Direct ಸಿಸ್ಟಮ್ಗೆ ನಾವೇನಾದರೂ ಡ್ರಗ್ಸನ್ನು ಕೊಡಬೇಕಾದರೂ ಸಹ ಈ ಒಂದು ಗುದದ್ವಾರದಿಂದ ಮಾಡುವಂಥದ್ದು ಕೂಡ ಆಗಿರುತ್ತೆ ಸ್ನೇಹಿತರೆ. Example sedatives and enema.
ಸೆಡೇಟಿವ್ಸ್ ಯಾವುದನ್ನ ಕೊಡ್ತೀವಿ ಅಥವಾ ಎನಿಮಾ ಕೊಡ್ತೀವಿ. ಸೂದ್ ಇಂಟೆಸ್ಟೈನಲ್ ಮ್ಯೂಕೋಸಾ, ಅಲ್ಲಿ ಸೂದನಿಂಗ್ ಆಗುತ್ತೆ, ಇಂಟೆಸ್ಟೈನಲ್ ಮ್ಯೂಕೋಸಾ ಸೂದನಿಂಗ್ ಆಗುತ್ತೆ. ಅದಕ್ಕೋಸ್ಕರ protect and calm the intestinal lining, especially in cases of diarrhoea. Example emollient enema. Soothe intestinal mucosa ಆಗುತ್ತೆ, protects calm the intestinal lining, specially in cases of diarrhoea ಗೆಳೆಯರೆ. ಡಿಸ್ಟ್ರಾಯ್ the parasites, ಕೆಲವೊಂದು ಸಲ ಈ ಒಂದು ಪ್ಯಾರಾಸೈಟನ್ನು ಡಿಸ್ಟ್ರಾಯ್ ಮಾಡೋಕ್ಕೆ ಕೂಡ ಯೂಸ್ ಮಾಡ್ತೀವಿ. ಅಂದರೆ targets and eliminate intestinal worms. Example anthelmintic enema. Anthelmintic enema ಕೊಟ್ಟು ಏನಂದ್ರೆ ಪ್ಯಾರಾಸೈಟ್ಸ್ ಇದ್ದರೆ ಅದು ಡಿಸ್ಟ್ರಾಯ್ ಮಾಡಲಿಕ್ಕೆ ಸಹಾಯವಾಗುತ್ತೆ. ರಿಲೀವ್ ಗ್ಯಾಸ್, ಕೆಲವೊಬ್ಬರಿಗೆ ತುಂಬಾ ಗ್ಯಾಸ್ಟ್ರೈಟಿಸ್ ಆಗುತ್ತೆ, ಏನೇ ತಿಂದರೂ ಸಹ ಅವರಿಗೆ ತಳ್ಕೊಳ್ಳಿಕ್ಕಾಗಲ್ಲ ಸ್ನೇಹಿತರೆ. ಸೊ ಅಂಥದ್ರಲ್ಲಿ ಆ ಒಂದು ಗ್ಯಾಸ್ ರಿಲೀವ್ ಮಾಡಲಿಕ್ಕೆ ಕೂಡ ನಾವು ಎನಿಮಾ ಯೂಸ್ ಮಾಡ್ತೀವಿ. Alleviates gas and bloating. Bloating ಆಗಿರುತ್ತೆ, ನಾವು ಹೊಟ್ಟೆ ಒಂದು ರೀತಿ ಕೊರಿತಾ ಇದೆ, ಪೇಯ್ನ್ ಆಗ್ತಾ ಇದೆ ಅಂದರೂ ಕೂಡ ಇದು ಒಂದು ಹೆಲ್ಪ್ ಆಗುತ್ತೆ. ಎಕ್ಸಾಂಪಲ್ ಕಾರ್ಮಿನೇಟಿವ್ ಎನಿಮಾ. ಯಾವ ಎನಿಮಾದಲ್ಲಿ ಇದು ಒಂದು ಹತ್ತಿಕ್ಕಲು ಪ್ರಯತ್ನ ಮಾಡ್ತೀವಿ ಅಂತಂದರೆ carminative enema. Next provide nutrients. Nutrients provide ಮಾಡಲಿಕ್ಕೆ supply essential fluids and nutrients. Example nutritive enema. ಕೆಲವೊಂದು ಸಲ ನ್ಯೂಟ್ರಿಷನ್ ಕೂಡ ಕೊಡಲಿಕ್ಕೆ ನಾವು ಎನಿಮಾ ಉಪಯೋಗ ಮಾಡ್ತೀವಿ ಸ್ನೇಹಿತರೆ. ಸೊ ಎಷ್ಟೋ ಜನರಿಗೆ ಇದು ಗೊತ್ತಿರಲಿಕ್ಕಿಲ್ಲ, ಇವು ಏನಪ್ಪ ನ್ಯೂಟ್ರಿಯೆಂಟ್ಸ್ ಕೂಡ ಕೊಡಲಿಕ್ಕೆ ನಾವು ಮಲ ಗುದದ್ವಾರದಿಂದ ಕೆಲವೊಂದು ನ್ಯೂಟ್ರಿಯೆಂಟ್ಸ್ ಇನ್ಸರ್ಟ್ ಮಾಡ್ತೀವಿ, ಹೌದು, ಸಿಸ್ಟಮಲ್ಲಿ ಇನ್ಸರ್ಟ್ ಮಾಡ್ತೀವಿ ಸ್ನೇಹಿತರೆ. ಅದಕ್ಕೆ ನಾವು ನ್ಯೂಟ್ರಿಟಿವ್ ಎನಿಮಾ ಅಂತೀವಿ. ಆಮೇಲೆ reduce inflammation, to reduce inflammation, inflammation reduce ಮಾಡಲಿಕ್ಕೆ ಕೂಡ ನಾವು ಎನಿಮಾ ಕೊಡ್ತೀವಿ. ಅದೇ ಏನು ಅಂತಂದರೆ helps ease the inflammation in the intestine. Example astringent enema. ಯಾವ ಎನಿಮಾ? ಆಸ್ಟ್ರಿಂಜೆಂಟ್ ಎನಿಮಾ ಕೊಟ್ಟು ಆ ಒಂದು ಇನ್ಫ್ಲಮೇಷನ್ ರೆಡ್ಯೂಸ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. Induce peristalsis stimulates bowel movement. Example purgative enema. Purgative enema ಮುಖಾಂತರ ಇಂಡ್ಯೂಸ್ ಪರಿಸ್ಟಾಲ್ಸಿಸ್ ಮಾಡ್ತೀವಿ ಸ್ನೇಹಿತರೆ. Stimulate in shock, revives the individual in shock. ಯಾರು ಶಾಕಲ್ಲಿದ್ದಾರೆ ಸ್ಟಿಮ್ಯುಲೇಟ್ ಎನಿಮಾ ಕೊಟ್ಟು ಅವರಿಗೆ ರಿವೈವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ನಾವು ಬೀಯಿಂಗ್ ಎ ಮೆಡಿಕಲ್ ಪ್ರೊಫೆಷನ್ ಅಥವಾ ನರ್ಸಿಂಗ್ ಪ್ರೊಫೆಷನ್ ಆಗಿ ಕೆಲಸ ಮಾಡಿ, ಪ್ಯಾರಾಮೆಡಿಕಲ್ ಆಗಿ ಕೆಲಸ ಮಾಡಿ, ಎನಿಮಾ ಅಂತಂದರೆ ಬರೀ ಅಷ್ಟೇ ಒಂದು ನಾವು ಗುದದ್ವಾರದ ಮುಖಾಂತರ ಕೊಡುವುದು, ಮಲ ಹೊರಗೆ ಬರುವುದು ಎನ್ನುವಂಥ ಒಂದು ಊಹೆ ಇರುತ್ತೆ ಸ್ನೇಹಿತರೆ. ಸೊ ಇಷ್ಟೆಲ್ಲ different type of enema, different type of help ಇದೆ. ಇದು ಒಂದು ಮೆಡಿಕಲ್ ಪ್ರೊಸೀಜರ್ ಸ್ನೇಹಿತರೆ.
ಕೆಲವರಿಗೆ ಇಷ್ಟೆಲ್ಲ ನಾವು ಡೀಟೇಲಾಗಿ ವಿಡಿಯೋ ಮಾಡಿ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದರೆ ನಿಮಗಿದು ಮೋಜುಗರ ಅನ್ನಿಸ್ಬೋದು ಸ್ನೇಹಿತರೆ, but this is what the reality is. Anyways, ಆಮೇಲೆ ರೆಡ್ಯೂಸ್ ಫೀವರ್ ಅಂದರೆ ಜ್ವರ ಬಂದಿದೆ, ಅದನ್ನು ರೆಡ್ಯೂಸ್ ಮಾಡಲಿಕ್ಕೆ ಕೂಡ lower body temperature, example cold or ice enema. ನಾವು ಕೋಲ್ಡ್ ಬಾಡಿ ಸ್ಪಂಜ್ ಮಾಡೋದರ ಮುಖಾಂತರ ಫೀವರನ್ನು ಕಮ್ಮಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದಲ್ಲದೆ ಕೆಲವೊಂದು ಸಲ ಕೋಲ್ಡ್ ವಾಟರ್ ಎನಿಮಾ ಮುಖಾಂತರ ಕೊಟ್ಟು ಆ ಟೆಂಪ್ರೇಚರ್ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಕೂಡ ನಮ್ಮ ಮೆಡಿಕಲ್ ಪ್ರೊಸೀಜರ್ ಎನಿಮಾದಲ್ಲಿದೆ ಸ್ನೇಹಿತರೆ. Clean and bowels, clean the bowel, prepare the bowel for X-ray, surgery or child birth, example saline enema. ಕೆಲವೊಂದು ಸಲ ಬವಲ್ ಕ್ಲೀನ್ ಮಾಡಬೇಕು, ಅಲ್ಲಿರುವಂತಹ ಪಾರ್ಟ್ಸ್ಗಳನ್ನು ತೆಗೆದು ಹಾಕಬೇಕು. ಆಮೇಲೆ ಕೆಲವೊಂದು ಎಕ್ಸ್ರೇಸ್ ಇರ್ತವೆ ಅಥವಾ ಕೆಲವೊಂದು ಪೈಲ್ಸ್ ಆಪ್ರೇಷನ್ ಆಗಲಿ, ಫಿಶರ್ ಫಿಸ್ಟುಲಾ ಆಪ್ರೇಷನ್ ಆಗಲಿ, ಆ ಮೂಮೆಂಟಲ್ಲಿ ಕೂಡ ನಾವು ಬವಲನ್ನು ಕ್ಲೀನ್ ಮಾಡಲಿಕ್ಕೆ ಮಾಡುವಂಥ ಎನಿಮಾ ಸಲೈನ್ ಎನಿಮಾ ಸ್ನೇಹಿತರೆ. ಏಡ್ ಇನ್ ಡಯಾಗ್ನೋಸಿಸ್, ಯಾವುದೇ ಒಂದು ಡಯಾಗ್ನೋಸ್ ಮಾಡಬೇಕಾದ್ರೆ ಕೂಡ ಇದು ಒಂದು ಹೆಲ್ಪ್ ಆಗುತ್ತೆ. ಅಂದರೆ BMFT ಅಂತ, barium meal follow through helps visualise the bowel for diagnostic purpose. Diagnose ಮಾಡಬೇಕಾಗಿದೆ, ಎಲ್ಲಾದರೂ ಬ್ಲೀಡ್ ಇದೆ ಅದನ್ನು ನೋಡಬೇಕಾಗಿದೆ ಅಂತಂದ್ರೆ ಕೂಡ ಬೇರಿಯಂ ಎನಿಮಾ ಕೊಟ್ಟು ಅದು ಕ್ಲೀನ್ ಮಾಡಿಕೊಂಡು ಅಲ್ಲಿ ಆ ಒಂದು ಗುದದ್ವಾರದ ಮುಖಾಂತರ ಕೆಲವೊಂದು ಪೈಪನ್ನು ಇಂಟ್ರೊಡ್ಯೂಸ್ ಮಾಡಿ ಅಲ್ಲಿರುವಂಥ ಸ್ಥಿತಿ ಕ್ಲೋನೋಸ್ಕೋಪಿ ಮಾಡಿಕೊಂಡು ನಾವು ನೋಡುವಂಥ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ತದನಂತರ ರೆಗ್ಯುಲೇಟ್ ಬವಲ್ ಫಂಕ್ಷನ್ ಅಂದರೆ ರೆಗ್ಯುಲರ್ ಆಗಿ ಬವಲ್ ಫಂಕ್ಷನ್ ಆಗೋದನ್ನು ನೋಡ್ಕೋತೀವಿ ಸ್ನೇಹಿತರೆ. ಅದು ಹೇಗೆ ಅಂತಂದರೆ establishes the routine bowel movements in bowel training programs. Bowel training program ಮುಖಾಂತರ ಡೈಲಿ ಬವಲ್ ರೆಗ್ಯುಲೇಟ್ ಬವಲ್ ಫಂಕ್ಷನ್ ಕೂಡ ಮಾಡ್ತೀವಿ ಸ್ನೇಹಿತರೆ. ಆಮೇಲೆ induce anaesthesia, use to administer anaesthetics, example anaesthetic enema. ಕೆಲವೊಂದು ಸಲ ನಾವು ಪೇನ್ ಮ್ಯಾನೇಜ್ಮೆಂಟ್ಗೋಸ್ಕರ ಅನಸ್ಥೆಟಿಕ್ ಎನಿಮಾ ಕೂಡ ಕೊಟ್ಟು ಆ ಒಂದು ಇಂಡ್ಯೂಸ್ ಅನಸ್ತೇಷಿಯಾ ಕೂಡ ಕೊಡ್ತೀವಿ ಸ್ನೇಹಿತರೆ ಗುದದ್ವಾರದಿಂದ. ಸೊ ಇಷ್ಟೆಲ್ಲ ಒಂದು ಈ ಒಂದು ಪ್ರೊಸೀಜರ್ ಈ ರೀತಿ ಇರುತ್ತೆ. ಆಮೇಲೆ ಇಷ್ಟೆಲ್ಲ ಡಿಫ್ರೆಂಟ್ ಟೈಪ್ ಆಫ್ ಎನಿಮಾ ಕೊಟ್ಟು ನಮಗೆ ಹೆಲ್ಪ್ ಯಾವ ರೀತಿ ಆಗಬೇಕು ಪೇಷಂಟ್ ಪಾಯಿಂಟ್ ಆಫ್ ವ್ಯೂವಿಂದ ಕೊಡೋದೇ ಎನಿಮಾ ಸ್ನೇಹಿತರೆ. ಸರ್ಜರಿ ಮುಂದೆ ನಾವು ಸರ್ಜರಿಗೆ ಹೋಗಬೇಕಾದ್ರೆ ಎನಿಮಾ ಕೊಡ್ತೀವಿ. ಯಾವಾಗ ಕೊಡಬೇಕು? ಕೆಲವೊಂದು ಪೇಷಂಟ್ ನಾವು ನೋಡಿದ್ವಿ, ಎನಿಮಾ ಕೊಟ್ಟ ತಕ್ಷಣ ನಾವು ಸರ್ಜರಿಗೆ ತಗೋತೀವಿ, ಆನ್ ಬೆಡ್ ಅವರು ಕೊಟ್ಟಂತಹ ಲಿಕ್ವಿಡ್ ಪದಾರ್ಥ ಹೊರಗೆ ಬರುತ್ತೆ. ಸೊ ಅದು ಟೈಮ್ ಡ್ಯೂರೇಷನ್ ಇರುತ್ತೆ. ಎನಿಮಾ ಕೊಡೋದು ಒಂದು ಆರ್ಟ್ ಇದೆ ಸ್ನೇಹಿತರೆ. ಎಷ್ಟೋ ಜನ ಸ್ಟಾಫ್ಗಳಿಗೆ ಎನಿಮಾ ಗೊತ್ತಿರಲ್ಲ. ಕಾರಣ ನಮ್ಮ ಆಸ್ಪತ್ರೆಗಳಲ್ಲಿ ಡಿ ಗ್ರೂಪ್ ಸ್ಟಾಫ್ ಅಥವಾ ಹೌಸ್ ಕೀಪಿಂಗ್ ಸ್ಟಾಫ್ರವರು, ಹಾಸ್ಪಿಟಲ್ ಏಡ್ರವರು ಎನಿಮಾ ಕೊಡ್ತಾರೆ ಸ್ನೇಹಿತರೆ. ಬಟ್ ಯಾರು ಅದನ್ನು ಯಾವ ರೀತಿ ಕೊಡ್ತಾ ಇದ್ದಾರೆ, ನಾವು ಸೂಪರ್ವಿಷನ್ ಅಂತೂ ಕಂಪಲ್ಸರಿ ಮಾಡೇಬೇಕು ಸ್ನೇಹಿತರೆ. ಆವಾಗ ನಮಗೆ ಇದು ಯಾವ ರೀತಿ ಎನಿಮಾ ಕೊಡ್ತೀವಿ, ಏನೇನು ಎನಿಮಾ ಕೊಡ್ತೀವಿ, ಇದರಿಂದ ಆಗುವಂಥ ಲಾಭಗಳೇನು, ಪೇಷಂಟ್ಗೆ ಯಾವ ರೀತಿ ಲಾಭ ಆಗುತ್ತೆ, ಸರ್ಜರಿ ಮಾಡಬೇಕಾದ್ರೆ ಮೊದಲು ಎನಿಮಾ ಕೊಟ್ಟು ತಗೋತೀವಿ, ಸೊ ನಮಗೆ ಯಾವ್ಯಾವ ಲಾಭಗಳು ಆಗುತ್ತವೆ, ಅದರ ಬಗ್ಗೆ ನಮಗೆ ಮಾಹಿತಿ ಇರುವುದು ಅತ್ಯವಶ್ಯಕ ಸ್ನೇಹಿತರೆ. ಎನಿವೇಸ್, ಈ ಒಂದು ಟಾಪಿಕ್ ನಿಮ್ಮೊಂದಿಗೆ ಶೇರ್ ಮಾಡಬೇಕನ್ನಿಸ್ತು, ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆ ಮೋಜುಗರ ಅನಿಸಿದರೂ ಸಹ ಒಂದು ಇನ್ಫಾರ್ಮೇಟಿವ್ ಟಾಪಿಕ್ ಇದೆ ಸ್ನೇಹಿತರೆ. ಹೌದು, ಸೊ ಇದೇ ರೀತಿ ನಿಮಗೆ different type of topic, nursing related ಟಾಪಿಕನ್ನು ನಿಮ್ಮೊಂದಿಗೆ ವಿಶ್ಲೇಷಣೆ ಮಾಡಿ ಹೇಳಬೇಕಾದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ, ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ ಅಂತಂದರೆ YES ಅನ್ನು ಟೈಪ್ ಮಾಡಿ ಅಲ್ಲಿ ಪೋಸ್ಟ್ ಮಾಡಿ ಸ್ನೇಹಿತರೆ. ಸೊ that ನಾನು ನೆಕ್ಸ್ಟ್ ಟೈಮ್ ಕೂಡ ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ಕನ್ನು ನಿಮ್ಮೊಂದಿಗೆ ಹಂಚಲಿಕ್ಕೆ ನನ್ನ ಒಂದು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. Thank you for watching Nursing Views Kannada YouTube channel. Do like, share and subscribe. ನಾನು ನಿಮ್ಮ ರಫೀಕ್ ಸೌದಾಗರ್.